Hello friends, ಇಂದು Kantara ಚಿತ್ರ ಎಲ್ಲ ಕಡೆ ಭರ್ಜರಿ ಅಬ್ಬರಿಸುತ್ತಿದೆ ಹಾಗೂ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಸದ್ದು ಮಾಡ್ತಾ ಇದೆ. ಇದನ್ನು ಕಂಡು ಎಲ್ಲ ಕನ್ನಡಿಗರು ಹೆಮ್ಮೆ ಪಡ್ತಾ ಇದ್ದಾರೆ. ಹೌದು, ರಿಷಬ್ ಶೆಟ್ಟಿ ಅವರ Kantara ಪಾರ್ಟ್ ಒನ್ ಚಿತ್ರಕ್ಕೆ ಸಿಕ್ಕ ಪ್ರೀತಿ ಈಗ ಪಾರ್ಟ್ ಟೂ ಚಿತ್ರಕ್ಕೂ ಕೂಡ ಸಿಗ್ತಾ ಇದೆ. ನೀವೆಲ್ಲರೂ ನೋಡಿ ಇರ್ಬೋದು. ರಿಷಬ್ ಶೆಟ್ಟಿ ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಅವರು ಬೆಳೆಯಲು ತುಂಬ ಕಷ್ಟಪಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, D Boss ದರ್ಶನ್ ಅವರು ಕೂಡ ತುಂಬಾನೇ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ ಹಾಗೂ ತಮ್ಮ ಸ್ವಂತ ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿಕೊಂಡಿದ್ದಾರೆ. ರಿಷಬ್ ಶೆಟ್ಟಿ ಅವರ ಹಳೆ ಸಿನಿಮಾಗಳಿಗೆ D Boss ಅವರು ಕೂಡ ಸಪೋರ್ಟನ್ನು ನೀಡಿದರು ಹಾಗೂ ಹಲವಾರು ಸಿನಿಮಾ ಇವೆಂಟ್ಸ್ಗೆ ಬಂದು ರಿಷಬ್ ಶೆಟ್ಟಿ ಅವರ ಸಿನಿಮಾಗಳಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ನಾನಷ್ಟೇ ಅಲ್ಲ, ಇಂಡಸ್ಟ್ರಿಗೆ ಬಂದಿರುವ ಹೊಸಬರು ಕೂಡ ಬೆಳೆಯಬೇಕು ಅಂತ D Boss ಅವರು ಎಲ್ಲ ನಟರಿಗೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ. ಇದು D Boss ಅವರ ದೊಡ್ಡ ಗುಣ ಅಂತಲೇ ಹೇಳ್ಬೋದು. ರಿಷಬ್ ಶೆಟ್ಟಿ ಅವರ ಬಳಿ ಏನೂ ಇಲ್ಲದಿದ್ದಾಗ D Boss ಅವರು ಅವರಿಗೆ ಸಾಥಾಗಿ ನಿಂತಿದ್ರಂತೆ ಹಾಗೂ ಅವರ ಪ್ರೋತ್ಸಾಹಿತ ನುಡಿ ರಿಷಬ್ ಶೆಟ್ಟಿ ಅವರನ್ನು ಈ ಮಟ್ಟಕ್ಕೆ ಬೆಳೆಸಿದೆ ಅಂತೆ. ಹೌದು, ಇದನ್ನು ಖುದ್ದು ರಿಷಬ್ ಶೆಟ್ಟಿ ಅವರೇ ಹೇಳಿಕೊಂಡಿದ್ದಾರೆ. ಇದು D Boss ಅವರ ಒಳ್ಳೆಯ ಗುಣ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.